ಹಲೋ ವೀಕ್ಷಕರೇ, welcome back to our channel Kanasu ಕಿಚನ್ಸ್ಗೆ ಎಲ್ರಿಗೂ ಕೂಡ ಸ್ವಾಗತ. ಇನ್ನೇನು ಶಿವರಾತ್ರಿ ಬರ್ತಾ ಇದೆ. ಶಿವರಾತ್ರಿಗೆ ಶಿವನಿಗೆ ನೈವೇದ್ಯಕ್ಕೆ ಹುರಿದ ಅಕ್ಕಿ ಮತ್ತು ಕಡಲೆಯಿಂದ ಮಾಡಿದಂತಹ ತಂಬಿಟ್ಟನ್ನು ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಬೌಲಷ್ಟು ಸೋನಾ ಮಸೂರಿ ರೈಸನ್ನು ಯೂಸ್ ಮಾಡ್ತಾ ಇದ್ದೀನಿ. ರೇಷನ್ ಅಕ್ಕಿ ಕೂಡ ಯೂಸ್ ಮಾಡ್ಬೋದು. ಈ ಅಕ್ಕಿಯನ್ನು ಹಾಕ್ಕೊಂಡು ಹೈ ಫ್ಲೇಮಲ್ಲಾದರೂ ಆಯಿತು, ಮೀಡಿಯಮಲ್ಲಾದರೂ ಆಯಿತು, ಅಕ್ಕಿ ಫುಲ್ ಕೆಂಪು ಕಲರ್ ಆಗಬೇಕು, ಅಷ್ಟು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಹಾಗಂತ ಸೀಸ್ಕೊಬಿಟ್ಬಿಡಿ, ಪೂರ್ತಿಯ ಚೆನ್ನಾಗಿ ಹುರ್ಕೋಬೇಕು. ಅಕ್ಕಿ ತಿನ್ನುವಾಗ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಕರ್ಮ ಕರ್ಮ ಅನ್ನಬೇಕು, ಆ ರೀತಿ ಚೆನ್ನಾಗಿ ಅಕ್ಕಿಯನ್ನು ಹುರ್ಕೋಬೇಕಾಗುತ್ತೆ. ಅಕ್ಕಿ ಕಲರ್ ಚೇಂಜ್ ಆದಾಗ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಅಂತ. ನೋಡಿ, ಈ ರೀತಿ ಅಕ್ಕಿ ಚೆನ್ನಾಗಿ ಹುರಿದಾಗಿದೆ. ಇದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೋತಾ ಇದ್ದೀನಿ. ನೆಕ್ಸ್ಟ್ ನಾನೀಗ ಅದೇ ಬಾಣಲಿಗೆ ಬಿಳಿ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ನೀವು ಕಪ್ಪು ಎಳ್ಳು ಕೂಡ ಯೂಸ್ ಮಾಡ್ಬೋದು. ಎಳ್ಳನ್ನು ಅಷ್ಟೇ ಫುಲ್ ಚೆನ್ನಾಗಿ ಹುರ್ಕೋಬೇಕು. ಅವು ಪಟ ಪಟ ಅಂತ ಸಿಡಿಬೇಕು, ಅಷ್ಟು ಚೆನ್ನಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಚೆನ್ನಾಗಿ ಹುರ್ಕೊಳ್ಳೋಣ. ಅದು ಕೂಡ ಕಲರ್ ಚೇಂಜ್ ಆಗಬೇಕು ಚೆನ್ನಾಗಿ. ನೋಡಿ, ಈ ರೀತಿಯಾಗಿ ಕೆಂಪಾಗಿದೆ. ಇದನ್ನು ಕೂಡ ತೆಗೆದಿಟ್ಕೊಳ್ಳೋಣ. ನೆಕ್ಸ್ಟ್ ಈಗ ಒಂದು ಬಾಣಲಿಗೆ ಒಂದರಿಂದ ಒಂದು ಕಾಲಷ್ಟು ಬೌಲಲ್ಲಿ ನಾನಿಲ್ಲಿ ಬೆಲ್ಲವನ್ನು ಹಾಕೋತಾ ಇದ್ದೀನಿ. ಒಂದು ಬೌಲ್ ಅಕ್ಕಿಗೆ ಸಾಕಾಗುತ್ತೆ. ಆ್ಯಂಡ್ ನೀರು ಕೂಡ ಅಷ್ಟೇ, ಮುಳುಗೋ ಅಷ್ಟಾದರೆ ಸಾಕು. ಬೆಲ್ಲ ಮುಳುಗೋಷ್ಟು ನೀರನ್ನು ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಜಸ್ಟ್ ಕರಗಿದ್ರೆ ಸಾಕು, ಪಾಕ ತಕ್ಕೋಬೇಡಿ. ಒಂದೆಳೆ ಪಾಕ ಕೂಡ ಬೇಕಾಗೋದಿಲ್ಲ, ಬೆಲ್ಲ ಕರಗಿದ್ರೆ ಸಾಕು. ಇಲ್ಲಾಂದರೆ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ ಟೊಮಟೊ, ತಿನ್ನೋಕ್ಕಷ್ಟು ಚೆನ್ನಾಗಿ ಅನಿಸಲ್ಲ. ಈಗ ನೆಕ್ಸ್ಟ್ ನಾನೀಗ ಇಲ್ಲಿ ಒಂದು ಬಾಣಲಿಗೆ ಹುರಿದಿರುವಂತಹ ಎಳ್ಳು ಮತ್ತು ಕಡಲೆ ಬೀಜವನ್ನು ಹುರಿದು ಅದರಿಂದ ಸಿಪ್ಪೆಯನ್ನು ಸಪ್ರೇಟ್ ಮಾಡಿ ತೆಗೆದಿಟ್ಕೊಂಡಿದ್ದೆ. ಆ ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ನಂತರ ಹುರಿಗಡಲೆಯನ್ನು ಮಿಕ್ಸ್ ಮಾಡೋಕ್ಕೆ ಸ್ವಲ್ಪ ಹಾಕೋತಾ ಇದ್ದೀನಿ. ಪೌಡರ್ ಕೂಡ ಸ್ವಲ್ಪ ಬೇಕಾಗುತ್ತೆ. ನೆಕ್ಸ್ಟು ತುರಿದಿರುವಂತಹ ಒಣ ಕೊಬ್ಬರಿಯನ್ನು ಹಾಕ್ಕೊಂಡಿದ್ದೀನಿ. ಇವೆಲ್ಲವನ್ನು ಒಂದು ಸಲ ಡ್ರೈ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾನು ಹುರಿದಿಟ್ಟಿರುವಂತಹ ಅಕ್ಕಿ ನೋಡಿ, ಈ ರೀತಿ ತಣ್ಣಗಾದ ಮೇಲೆ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕು. ತರಿ ತರಿ ಆದರೆ ಜರಡಿಯಲ್ಲಿ ಒಂದು ಸಲ ಜರಡಿಸ್ಕೊಂಡು ನಂತರ ಮತ್ತೆ ನೀವು ಗ್ರೈಂಡ್ ಮಾಡ್ಬೋದು. ಬಟ್ ಕ್ಲೀನಾಗಿ ಪೌಡ್ರ್ ಆಗಬೇಕು. ಆ ರೀತಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ನಾನಿಲ್ಲಿ ಪೌಡರ್ ಮಾಡ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಕೂಡ ನಾವೇನೆಲ್ಲವನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ ಹುರಿದಿರೋ ಅಂಥದ್ದು, ಅದಕ್ಕೇ ಹಾಕೋತಾ ಇದ್ದೀನಿ. ನಾನು ಇಷ್ಟೇ ಅಕ್ಕಿಯನ್ನು ರುಬ್ಕೊಂಡಿರೋದು. ಈಗ ಅದೇ ಮಿಕ್ಸರ್ ಜಾರ್ಗೆ ಒಂದು ಬೌಲಷ್ಟು ಹುರ್ಗಡ್ಲೆ ಮತ್ತು ಏಲಕ್ಕಿ ಕಾಳುಗಳು ಮತ್ತು ಒಣಶುಂಠಿ ಬೇಕಾಗುತ್ತೆ ಫ್ರೆಂಡ್ಸ್. ಒಣಶುಂಠಿ ಹಾಕಿದ್ರೇ ತಂಬಿಟ್ಟಿಗೆ ಒಂದು ಟೇಸ್ಟ್ ಬರೋದು. ಇದು ಅಂಗಡಿಯಲ್ಲಿ ಕೂಡ ಸಿಗುತ್ತೆ, ಅಥವಾ ಮನೆಯಲ್ಲೇ ನೀವು ಶುಂಠಿಯನ್ನು ಚೆನ್ನಾಗಿ ಒಣಸಿಟ್ಕೊಂಡಿದ್ರು ಓಕೆ. ಅದನ್ನು ಕೂಡ ಹಾಕ್ಕೊಂಡು ಫುಲ್ ಕ್ಲೀನಾಗಿ ಗ್ರೈಂಡ್ ಮಾಡ್ಕೋಬೇಕು, ಪುಡಿ ಪುಡಿ ಆಗಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ ನಾನು. ಹಾಕ್ಕೊಂಡು ಕ್ಲೀನಾಗಿ ಒಂದು ಸಲ ಎಲ್ಲವನ್ನು ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಕಡೆ ಮಿಕ್ಸ್ಗಳು ಏನು ಕೊಬ್ಬರಿ ತುರಿ ಮತ್ತು ಕಡಲೆ ಬೀಜ ಎಲ್ಲ ಏನು ಹಾಕಿದ್ದೀವಿ ಎಲ್ಲ ಕಡೆ ಮಿಕ್ಸ್ ಆಗಬೇಕು. ಆ್ಯಂಡ್ ಈಗ ಬೆಲ್ಲವನ್ನು ಕರಗಿಸಿ ಇಟ್ಕೊಂಡಿದ್ದೀನಿ ನೋಡಿ, ಇಲ್ಲಿ ಜಸ್ಟ್ ಕರಗಿದೆ, ಪಾಕ ಬಂದಿಲ್ಲ. ಪಾಕ ಬಂದರೆ ಹಾಳಾಗುತ್ತೆ thambittu. ಹಾಗಾಗಿ ಈಗ ನೋಡಿ, ಸ್ವಲ್ಪ ಸ್ವಲ್ಪನೇ ಪಾಕವನ್ನು ಹಾಕ್ಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಶ್ರಣ ಮಾಡ್ಕೊಳ್ಳಿ, ಯಾಕೆಂದರೆ ಪಾಕ ಜಾಸ್ತಿ ಆದರೂ ಕೂಡ ಅಷ್ಟು ಚೆನ್ನಾಗೋದಿಲ್ಲ, ಆಮೇಲೆ ಫುಲ್ ಮೆತ್ತ ಮೆತ್ತ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ನೋಡಿಕೊಂಡು ಒಂದು ಸೌಟನ್ನ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಪಾಕ ಬಿಸಿ ಇದ್ದಾಗಲೇ ಮಾಡ್ಕೋಬೇಕು, ಪಾಕ ತಣ್ಣಗಾದರೆ thambittu ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಬಿಸಿ ಇದ್ದಾಗಲೇ ಪಾಕವನ್ನು ನೋಡಿ ಈ ರೀತಿ ಕೈನಲ್ಲೇ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಹಾಗಂತ ಕುದ್ದೋಗ್ತಿರೋದನ್ನ ಹಾಕಬೇಡಿ. ಸ್ವಲ್ಪ ಸ್ವಲ್ಪ ಫಸ್ಟ್ ಸೌಟನ್ನ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಕೈನಲ್ಲಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ನಾದೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿ ನಾದ್ಕೋಬೇಕು. ಬೆಲ್ಲದ ಪಾಕ ಏನು ಬೆಲ್ಲವನ್ನು ಕರಗ್ಸಾಕೊಂಡಿದ್ದೀವಲ್ಲ ಅದು ಪ್ರತಿಯೊಂದು ಕಡೆಯೂ ಕೂಡ ಚೆನ್ನಾಗಿ ಹಿಡಿಬೇಕು. ಇಲ್ಲ ಅಂದರೆ ಒಂದು ಕಡೆ ಸಿಹಿ ಆಗಿರುತ್ತೆ, ಇನ್ನೊಂದು ಕಡೆ ಸಿಹಿ ಹತ್ತಿರೋದಿಲ್ಲ, ಹುಡಿ ಹುಡಿ ಆಗಿಬಿಡುತ್ತೆ. ಸೊ ಹಾಗಾಗಿ ನೋಡಿ ನಾನು ಚೆನ್ನಾಗಿ ಇಲ್ಲಿ ನಾದ್ಕೋತಾ ಇದ್ದೀನಿ. ನೋಡಿ, ನಾದ್ಕೊಂಡಿದ್ದ ನಂತರ ನಾನಿಲ್ಲಿ ಉಂಡೆ ಕಟ್ಕೋತಾ ಇದ್ದೀನಿ. ತಂಬಿಟ್ಟನ್ನು ಈ ರೀತಿ ಉಂಡೆ ಮಾಡ್ಕೋತಾ ಇದ್ದೀನಿ. ಶಿವರಾತ್ರಿಗಾದರೆ ಈ ರೀತಿ, ಮತ್ತು ಮಾರಿ ಹಬ್ಬ ಅಂತ ಮಾಡ್ತಾರೆ ಕೆಲವೊಂದು ಕಡೆ, ಅಲ್ಲಿಗೂ ಕೂಡ ನಾವು ಇದೇ ರೀತಿ ತಂಬಿಟ್ಟನ್ನು ಮಾಡ್ಕೋತೀವಿ. ತಂಬಿಟ್ಟಿನ ಆರತಿಯನ್ನು ಯಾವ ರೀತಿ ಮಾಡೋದು ಅಂತ ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಈಗ ಸಿಂಪಲ್ಲಾಗಿ ನೋಡಿ ಶಿವರಾತ್ರಿ ಹಬ್ಬಕ್ಕೆ ತಂಬಿಟ್ಟನ್ನು ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗಿದೆಯೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.